ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ. ಜಾನಕಿ ರಮಣನ ಶ್ರೀ ಜಯ ರಾಮನ ಪೂಜಿಪ ಹರಿಯ ಮಗುವೇ. ದೇವಕಿ ನಂದನ ಯಾದವ ಕೃಷ್ಣನ.
ನಿಮ್ಮ ಹತ್ರ ದುಡ್ಡಿರ್ಬೋದು, ಕಾಸಿರ್ಬೋದು, ಮಂತ್ರಾಲಯಕ್ಕೆ ಹೋಗ್ಬೇಕು ಅಂದ ತಕ್ಷಣ ಹೋಗಕ್ಕಾಗಲ್ಲ, ರಾಯರ ಹತ್ರ ಹೋಗ್ಬೇಕು ಅಂದ್ರೆ ಹೋಗಕ್ಕಾಗಲ್ಲ. ಅದು ವಿಚಿತ್ರ ಗೊತ್ತಾ? ನಿಮ್ಗೆ ಹೋಗಕ್ಕಾಗದಿದ್ರೆ ಬೇಡ ರೀ. ನಿಜವಾಗಿ ಪ್ರಾಮಾಣಿಕವಾಗಿ ರಾಯರೇ ನಿಮ್ಮ ಹತ್ರ ಬರಬೇಕಿತ್ತು, ಬರ್ಲಿಕ್ಕಾಗ್ತಿಲ್ಲ ಅಂತ ಅನ್ಕೊಳ್ಳಿ, ಸ್ವಪ್ನದಲ್ಲಿ ರಾತ್ರಿ ಅವರೇ ಬಂದ್ಬಿಡ್ತಾರೆ. ಎಷ್ಟು ಜನಕ್ಕೆ ಈ ಅನುಭವ ಇದೆ ಅಲ್ವಾ? ಹೇಗೆ ಕರುವಿನ ಬಳಿ ಹಸು ಧಾವಿಸಿ ಬರುತ್ತೆ ಕರುವಿನ ಮೇಲೆ ಪ್ರೀತಿಯಿಂದ, ಹಾಗೆ ನಾವು ರಾಯರಿಗೆ ಕರುವಿನಂತೆ, ಸಣ್ಣ ಮಗುವಿನಂತೆ ನಾವು ದೇವರಲ್ಲಿ, ಗುರುಗಳಲ್ಲಿ ನಾವು ಶ್ರದ್ಧೆಯನ್ನು ತೋರಿಸಿದ್ರೆ ಅವರು ನಮ್ಮ ಬಳಿಗೆ ಬರ್ತಾರೆ.